ಪರಲೋಕದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವಾತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮೆಲ್ಲರೊಟ್ಟಿಗೆ ಇರು. ನಿನ್ನ ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರೊಟ್ಟಿಗೆ ಮಾತನಾಡು. ನಿನ್ನ ವಾಕ್ಯವನ್ನು ನಾವು ಕೇಳಿ ಅದರಂತೆ ನಡೆದು ನಿನ್ನ ಮಕ್ಕಳಾಗಿ ಜೀವಿಸಲು ಸಹಾಯ ಮಾಡು. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೆನ್. ಕರ್ತನಲ್ಲಿ ಪ್ರಿಯರೇ, ಈಗ ನಾವು ಯೇಸು ಸ್ವಾಮಿ ಶಿಲುಬೆ ಮೇಲೆ ನುಡಿದ ಆರನೆಯ ಮಾತನ್ನು ಧ್ಯಾನ ಮಾಡಲಿಕ್ಕಿದ್ದೇವೆ. ಆರನೆಯ ಮಾತು ತೀರಿತು. ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 30ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೇಸು ಆ ಹುಳಿ ರಸವನ್ನು ತಕ್ಕೊಂಡ ಮೇಲೆ ತೀರಿತು ಎಂದು ಹೇಳಿ ತಲೆ ಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ಟನು ಎಂದು ಬರೆದಿದೆ. ತೀರಿತು ಅಂದರೆ ಏನು? ತೀರಿತು ಅಂದರೆ ಎರಡು ಅರ್ಥವನ್ನು, ಒಂದು ತೀರಿತು ಮತ್ತು ಇನ್ನೊಂದು ನೆರವೇರಿತು ಎಂಬುದಾಗಿ ಗ್ರಹಿಸಿಕೊಳ್ಳಬೇಕು. ತಂದೆಯು ದೇವರು ಆಗಿರುವ ಯೆಹೋವ ದೇವರ ಸಂಕಲ್ಪವು ತೀರಿತು ಮತ್ತು ಯೇಸು ಸ್ವಾಮಿ ಯಾವ ಜವಾಬ್ದಾರಿಯನ್ನು, ಆಜ್ಞೆಯನ್ನು ಪಡೆದವನಾಗಿ ಈ ಭೂಮಿಗೆ ನರಾವತಾರವೆತ್ತಿ ಬಂದನೋ ಆ ಕೆಲಸ, ಕರ್ತವ್ಯ, ಜವಾಬ್ದಾರಿ ಸಂಪೂರ್ಣವಾಗಿ ಮುಗಿಯಿತು ಎಂದು ಅರ್ಥ. ಯಾಕೆ ದೇವರು ಯೇಸು ಸ್ವಾಮಿಯನ್ನ ಈ ಭೂಮಿಗೆ ಕಳುಹಿಸಿದರು? ಯಾಕೆಂದರೆ ಪಾಪಿಗಳಾದ ನಮ್ಮೆಲ್ಲರ ರಕ್ಷಣೆಗಾಗಿ. ಯೇಸುವಿನ ಜನನ, ಬಾಲ್ಯ ಜೀವನ, ಆತನ ಸುವಾರ್ತಾ ಸೇವೆ ಮತ್ತು ಆತನ ಘೋರ ಮರಣ ಎಲ್ಲವೂ ಯೆಹೋವ ದೇವರ ಸಂಕಲ್ಪವಾಗಿತ್ತು. ಇದಕ್ಕೆ ಉದಾಹರಣೆಯಾಗಿ ನಾವು ಯೋಹಾನನ ಬರೆದ ಸುವಾರ್ತೆ 3ನೇ ಅಧ್ಯಾಯ 19ನೇ ವಚನದಲ್ಲಿ ನೋಡೋದಾದ್ರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಯಾಕಂದರೆ ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡಿಸಿ ರಕ್ಷಿಸಲು ಯೇಸುವಿಗೆ ಮಾತ್ರ ಸಾಧ್ಯವಿತ್ತು. ಆ ಶಕ್ತಿ ಯೇಸುವಿಗೆ ಮಾತ್ರ ಇತ್ತು, ಮತ್ಯಾವ ನರ ಮನುಷ್ಯನಿಗೂ ಆ ಶಕ್ತಿ ಇರಲಿಲ್ಲ. ಹಾಗಾಗಿ ತೀರಿತು ಎನ್ನುವಂಥದ್ದನ್ನ ಈ ರೀತಿಯಾಗಿ ನೋಡಬಹುದು. ಮೊದಲನೆಯದಾಗಿ ತಂದೆ ದೇವರ ಸಂಕಲ್ಪ ತೀರಿತು ಅಥವಾ ನೆರವೇರಿತು. ಇದಕ್ಕೆ ಆಧಾರವಾಗಿ ಯೆಶಾಯನ ಪ್ರವಾದನೆಯ ಗ್ರಂಥ 53ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ನೋಡಬಹುದು, ಅವನನ್ನು ಜಜ್ಜುವುದು ಯೆಹೋವನ ಸಂಕಲ್ಪವಾಗಿತ್ತು.
ಮತ್ತು ಎರಡನೆಯದಾಗಿ ಯೇಸುವಿನ ವಿಷಯವಾಗಿ ಶಾಸ್ತ್ರದಲ್ಲಿ ಬರೆಯಲ್ಪಟ್ಟ ಮಾತುಗಳು ನೆರವೇರಿದವು. ಶಾಸ್ತ್ರದಲ್ಲಿ ಬರೆಯಲ್ಪಟ್ಟ ಮಾತುಗಳು ತೀರಿದವು. ಇದಕ್ಕೆ ಆಧಾರವಾಗಿ ಯೋಹಾನನು ಬರೆದ ಸುವಾರ್ತೆ 17ನೇ ಅಧ್ಯಾಯ 12ನೇ ವಚನದಲ್ಲಿ ಶಾಸ್ತ್ರದ ಮಾತು ನೆರವೇರುವಂತೆ ನಾಶಕ್ಕೆ ಗುರಿಯಾದ ಆ ಮನುಷ್ಯನೇ ಹೊರತು ಇವರಲ್ಲಿ ಮತ್ಯಾರೂ ನಾಶವಾಗಲಿಲ್ಲ. ಮತ್ತು ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 53 ಮತ್ತು 54ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾನು ನನ್ನ ತಂದೆಯನ್ನು ಬೇಡಿಕೊಳ್ಳಲಾರೆನೆಂದು ಬೇಡಿಕೊಂಡರೆ ಆತನು ನನಗೆ ಈಗಲೇ 12 ಗಣಗಳಿಗಿಂತ ಹೆಚ್ಚು ಮಂದಿ ದೇವದೂತರನ್ನು ಕಳುಹಿಸಿಕೊಡದಿಲ್ಲವೆಂದು ನೆನೆಸುತ್ತೀಯಾ? ಕಳುಹಿಸಿಕೊಟ್ಟರೆ ನನಗೆ ಇಂತಿಂತದ್ದು ಆಗಬೇಕೆಂಬುವ ಶಾಸ್ತ್ರದ ಮಾತುಗಳು ನೆರವೇರುವುದು ಹೇಗೆ ಎಂದು ಹೇಳಿದನು. ಈ ಒಂದು ಸಂಗತಿ ಯಾವಾಗ ನಡೆಯುತ್ತೆ? ಯೇಸು ಸ್ವಾಮಿನ ಹಿಡ್ಕೊಳ್ಳೋದಿಕ್ಕೆ ಹೋದಾಗ ಆತನ ಶಿಷ್ಯನಾದ ಯೋಹಾನನು ಮಲ್ಕನು ಎನ್ನುವಂತಹ ಸೇನಾ ಸಿಪಾಯಿ ಮೇಲೆ ಅವನ ಕಿವಿನ ಕತ್ತರಿಸ್ಬಿಡ್ತಾನೆ. ಆಗ ನಿನ್ನ ಚಾಕುನ ಎತ್ತು ಒಳಗಡೆ ಇಡು, ಅಂದ್ರೆ ನನ್ನನ್ನ ರಕ್ಷಣೆ ಮಾಡೋದಿಕ್ಕೆ ನೀವು ಮಾತ್ರ ಇದ್ದೀರಾ ಅಂತ ತಿಳ್ಕೊಂಡಿದ್ದೀರಾ ಅಂತ. ದೇವರು ನನ್ನನ್ನ ಒಬ್ಬನನ್ನಾಗಿ ಬಿಟ್ಟಿಲ್ಲ, ನಾನು ದೇವರನ್ನ ಕೇಳ್ಕೊಳ್ಳೋದಕ್ಕ ಆಗದೆ ಇರೋ ಪರಿಸ್ಥಿತಿನಲ್ಲಿ ಇದ್ದೀನಿ ಅಂತ ನೀವು ತಿಳ್ಕೊಂಡಿದ್ದೀರಾ? ಅಥವಾ ನಾನು ಕೇಳಿದ್ರೆ ನನಗೋಸ್ಕರ ದೇವರು ನನ್ನ ರಕ್ಷಣೆಗೋಸ್ಕರ ತನ್ನ ದೂತರನ್ನು ಕಳುಹಿಸಿ ಕೊಡೋದಿಲ್ಲ ಅಂತ ಅನ್ಕೊಂಡಿದ್ದೀರಾ ಅಂತ. ಯಾಕೆಂದ್ರೆ ಆತನ ಜೀವಿತದಲ್ಲಿ ಅಂದ್ರೆ ಸುವಾರ್ಥ ಸೇವೆಯಲ್ಲಿ ಆತನು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿ ತೋರಿಸಿದ್ರು. ಎಲ್ಲಾ ಅದ್ಭುತ ಕಾರ್ಯಗಳ ಕುರಿತು ನಮ್ಗೆ ಗೊತ್ತು. ಕಾಲ್ ಕೊಟ್ರು, ಕುರುಡರಿಗೆ ಕಣ್ಣು ಕೊಟ್ರು, ಜೀವ ಉಳಿಸಿದ್ರು, ಎಲ್ಲ ಅನೇಕ ರೀತಿಯಲ್ಲಿ ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾಡಿದ್ರು, ಸತ್ತವರನ್ನ ಬದುಕಿಸಿದ್ರು, ರಕ್ತಕುಸುಮ ರೋಗಿಯನ್ನ ಬದುಕಿಸಿದ್ರು, ಅನೇಕ ವರ್ಷಗಳಿಂದ ರೋಗಿಗಳಾಗಿದ್ದವ್ರನ್ನೆಲ್ಲ ಬಿಡಿಸಿದ್ರು, ದೆವ್ವಗಳನ್ನ ಬಿಡಿಸಿದ್ರು. ಆದ್ರೆ ಯೇಸು ಸ್ವಾಮಿ ತಂದೆ ದೇವರ ಆಜ್ಞೆಯ ಮುಖಾಂತರ ತನಗೆ ಬರಬೇಕಾದಂತ ಈ ಶ್ರಮೆಗಳನ್ನ ಅನುಭವಿಸುವುದರಲ್ಲಿ ಆತನು ತನ್ನ ಯಾವುದೇ ಅತ್ಯುತ್ತಮವಾದ ಅಥವಾ ದೇವರಿಂದ ಹೊಂದಿದಂತ ಶಕ್ತಿಯನ್ನ ಆತನು ಉಪಯೋಗಿಸ್ತಿಲ್ಲ. ಯಾಕಂದರೆ ಅದಿಲ್ಲದೇನೆ ಮನುಷ್ಯರಾದ ನಾವು ಪಾಪಿಗಳಾಗಿರುವಾಗ ಆ ಮನುಷ್ಯ ರೂಪದಲ್ಲಿನೇ ಆ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಬೇಕಾದದ್ದು ಯೆಹೋವ ದೇವರ ಸಂಕಲ್ಪ ಆಗಿತ್ತು. ಆದ್ದರಿಂದ ಮನುಷ್ಯರೆಲ್ಲ ನಾವು ಪಾಪಿಗಳಾದ ನಾವು ಅನುಭವಿಸಬೇಕಾದಂತ ಎಲ್ಲಾ ಕಷ್ಟನ ತಾನು ತನ್ನ ಮೇಲೆ ಹೊತ್ತುಕೊಂಡು ಪ್ರಾಯಶ್ಚಿತ್ತ ಯಜ್ಞವಾಗಿ ಅರ್ಪಿಸಲ್ಪಟ್ಟನು. ಹಾಗಾಗಿ ಆತನನ್ನು ದೇವರುನು ರಕ್ಷಿಸ್ಲಿಲ್ಲ. ಯಾಕಂದ್ರೆ ಆತನನ್ನ ಜಜ್ಜುವುದೇ ದೇವರ ಸಂಕಲ್ಪ ಆಗಿತ್ತು. ಕಾರಣ ಪಾಪಿಗಳಾದ ನಮ್ಮ ರಕ್ಷಣೆಗೋಸ್ಕರ. ಹಾಗಾಗಿ ಆತನೂ ಬರಲಿಲ್ಲ, ಆತನ ದೂತರನ್ನು ಸಹ ಆತನ ರಕ್ಷಣೆಗಾಗಿ ಕಳಿಸಲಿಲ್ಲ. ಮತ್ತೆ ಮೂರನೇದಾಗಿ, ಯೇಸುವಿಗೆ ತನ್ನ ತಂದೆಯಿಂದ ಕೊಡಲ್ಪಟ್ಟಿದ್ದಂತ ದೊಡ್ಡ ಜವಾಬ್ದಾರಿ ತೀರಿತು. ತಂದೆ ದೇವರ ಚಿತ್ತದಂತೆ ಶಿಲುಬೆ ಮೇಲೆ ರಕ್ತ ಸುರಿಸಿ ಪ್ರಾಣವನ್ನು ಅರ್ಪಿಸುವುದರ ಮೂಲಕ ಸೈತಾನನ ತಲೆಯನ್ನು ಜಜ್ಜಿ ತನ್ನ ತಂದೆಯ ಚಿತ್ತವನ್ನು, ತನಗೆ ದೇವರಿಂದ ಕೊಡಲ್ಪಟ್ಟ ದೊಡ್ಡ ಜವಾಬ್ದಾರಿಯನ್ನು ನೆರವೇರಿಸಿದನು. ಈ ಮೂಲಕ ತನ್ನ ಜವಾಬ್ದಾರಿ ತೀರಿತು ಎನ್ನುವುದನ್ನು ಸಹ ಹೇಳಿದನು. ಇದಾದ ಮೇಲೆ ಯೆಶಾಯನ ಪ್ರವಾದನೆಯ ಗ್ರಂಥ 53ನೇ ಅಧ್ಯಾಯ 10ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಇವನು ತನ್ನ ಆತ್ಮವನ್ನು ಪ್ರಾಯಶ್ಚಿತ್ತ ಯಜ್ಞಕ್ಕಾಗಿ ಒಪ್ಪಿಸಿದ ಮೇಲೆ ತನ್ನ ಸಂತಾನವನ್ನು ನೋಡುವನು, ಚಿರಂಜೀವಿಯಾಗುವನು. ನನ್ನ ಸಂಕಲ್ಪವು ಇವನ ಕೈಯಿಂದ ನೆರವೇರುವುದು. ತನ್ನ ಆತ್ಮವು ಅನುಭವಿಸಿದ ಶ್ರಮೆಯ ಫಲವನ್ನು ಕಂಡು ತೃಪ್ತನಾಗುವನು. ಅಂದ್ರೆ ಈ ಶ್ರಮೆ ಎಲ್ಲ ಹೊಂದಿದ ಆದ ಮೇಲೆ ಆತನ ಜೀವಿತ, ಅಂದ್ರೆ ಆತನಿಗೆ ಆತ್ಮದಲ್ಲಿ ಯಾವ ರೀತಿ ಇರುತ್ತದೆ ಅನ್ನೋದನ್ನ ಇಲ್ಲಿ ಯೆಹೋವ ದೇವರು ತಿಳಿಸ್ಕೊಡ್ತಾ ಇದ್ದಾರೆ. ತನ್ನ ಆತ್ಮವು ಅನುಭವಿಸಿದ ಶ್ರಮೆಯ ಫಲವನ್ನು ಕಂಡು ತೃಪ್ತನಾಗುವನು. ಅಂದ್ರೆ ಆ ಕ್ಷಣದಲ್ಲಿ ಆತನಿಗೆ ಆ ನೋವು, ಬಾಧೆ, ಹಿಂಸೆ, ಸಂಕಟ, ಅವಮಾನ ಇವೆಲ್ಲವುಗಳನ್ನು ತಡ್ಕೊಳ್ಳೋದಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಮುಂದೆ ನಾನು ಈ ನೋವುಗಳನ್ನ ಅನುಭವಿಸ್ಬೇಕು ಅಂತ ಗೊತ್ತಾಗಿದ್ರಿಂದಲೇ ಆತನು ತಂದೆ ಹತ್ರ ಕೇಳ್ಕೊಂಡಿರ್ತಾನೆ, ಅಪ್ಪ ನಿನ್ನ ಚಿತ್ತವಾದ್ರೆ ಈ ಪಾತ್ರೆಯನ್ನ ನನ್ನಿಂದ ತೊಲಗಿಸು. ಯಾಕಂದ್ರೆ ಅಲ್ಲಿ ಆತನ ಯಾವುದೇ ಅದ್ಭುತವಾದ ಶಕ್ತಿನ ಆತ ಉಪಯೋಗಿಸೋ ಹಾಗಿರ್ಲಿಲ್ಲ. ಆ ಮಾನವ ದಾರಿಯಾಗಿನೇ ನಾವು ಮನುಷ್ಯರಾಗಿ ನಮಗೆ ಏಟು ಬಿದ್ದಾಗ ನಾವು ಹೇಗೆ ಒದ್ದಾಡ್ತೀವಿ, ಆ ರೀತಿಯಾದ ಪ್ರತಿಯೊಂದು ನೋವನ್ನು ಆತ ಅನುಭವಿಸ್ಬೇಕಾಗಿತ್ತು. ಹಾಗಾಗಿ ಆ ಎಲ್ಲಾ ನೋವು, ಹಿಂಸೆ, ಸಂಕಟಗಳನ್ನ ದಾಟಿಕೊಂಡು ಬಂದ ಮೇಲೆ ಆ ಶ್ರಮೆ ಅನುಭವಿಸಿದ ಫಲವನ್ನು ನೋಡಿ ತೃಪ್ತನಾಗುವನು. ಇದೇ ಮಾತನ್ನ ಯೇಸು ಸ್ವಾಮಿ ನಮಗೂ ಹೇಳಿದ್ದಾರೆ, ನಿಮಗಿರುವಂತ ಕಷ್ಟಗಳಲ್ಲಿ ನೀವು ಧೈರ್ಯವಾಗಿರಿ. ಹೇಗೆ ಒಂದು ಹೆಣ್ಣು ಒಂದು ಮಗುವಿಗೆ ಜನ್ಮ ಕೊಡುವಾಗ ಎಷ್ಟು ಸಂಕಟಗಳನ್ನ ಪಡ್ತಾಳೆ, ಆದ್ರೆ ಕಡೆಯಲ್ಲಿ ಮಗು ಹುಟ್ಟಿದ ಮೇಲೆ ಆ ಮಗುವಿನ ಮುಖ ನೋಡಿ ಅದನ್ನೆಲ್ಲ ಮರಿತಾಳೆ ಅಂತ. ಹಾಗೆ ಈಗ ನಿಮಗೆ ಎಷ್ಟೇ ಕಷ್ಟಗಳಿದ್ರೂನು ಕಡೆಯಲ್ಲಿ ನಾನು ಬಂದಾಗ ನನ್ನನ್ನ ನೋಡಿ ನೀವು ಅದನ್ನೆಲ್ಲ ಮರಿತೀರ, ಆಗ ನನ್ನನ್ನ ನೀವು ಒಂದು ಪ್ರಶ್ನೆನೂ ಮಾಡೋದಿಲ್ಲ ಅಂತ. ಅದೇ ರೀತಿಯಾಗಿ ಇಲ್ಲಿ ಯೆಹೋವ ದೇವರು ಹೇಳ್ತಾ ಇದ್ದಾರೆ, ತನ್ನ ಆತ್ಮವು ಅನುಭವಿಸಿದ ಶ್ರಮೆಯ ಫಲವನ್ನು ಕಂಡು ತೃಪ್ತನಾಗುವನು. ಏನು ಆ ಶ್ರಮೆಯ ಫಲ ಅಂದ್ರೆ ಪಾಪಿಗಳಾದ ನಮ್ಮೆಲ್ಲರ ರಕ್ಷಣೆ.
ಈ ಮೂಲಕ ಯೋಹಾನನ ಬರೆದ ಸುವಾರ್ತೆ 18ನೇ ಅಧ್ಯಾಯ 9ನೇ ವಚನದಲ್ಲಿ, ನೀನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನಾದರೂ ನಾನು ಕಳಕೊಳ್ಳಲಿಲ್ಲವೆಂದು ಆತನು ಹೇಳಿದ ಮಾತು ಹೀಗೆ ನೆರವೇರಿತು. ನಾವು ಯಾರ್ಯಾರು ಇವತ್ತಿನ ದಿನ ಯೇಸು ಸ್ವಾಮಿನ ಪ್ರೀತಿಸ್ತಾ ಇದ್ದೀವಿ, ನಾವು ಆತನ ಮಕ್ಕಳು, ಆತನ ಹಿಂಬಾಲಿಸ್ತಾ ಇದ್ದೀವಿ ಅಂತ ಅನ್ಕೊಂಡಿದ್ದೀವಿ, ನಾವ್ ಯಾರು ನಾವಾಗಿ ನಾವು ಬಂದಿಲ್ಲ. ಯೆಹೋವ ದೇವರು ತಾನೇ ನಮ್ಮನ್ನು ಆರಿಸಿ ಯೇಸು ಕ್ರಿಸ್ತನ ಕೈಗೆ ಒಪ್ಪಿಸಿಕೊಟ್ಟಿದ್ದಾರೆ. ಇವರೆಲ್ಲರನ್ನು ಕಾಪಾಡುವ ಜವಾಬ್ದಾರಿ ನಿನ್ನದು. ಹಾಗಾಗಿ ಅದರಲ್ಲಿ ಹೇಳಲ್ಪಟ್ಟಿದೆ, ನೀನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನಾದರೂ ನಾನು ಕಳಕೊಳ್ಳಲಿಲ್ಲ, ಎಲ್ಲರಿಗೋಸ್ಕರ ನನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದೀನಿ ಅಂತ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇರೋದು. ಈ ಶ್ರಮೆ ಹೊಂದಬೇಕಾದ ನಮ್ಮನ್ನು ತಪ್ಪಿಸಿ, ನಾವು ಈ ಶ್ರಮೆಗೆ ಪಾಲ್ದಾರಾಗಬೇಕಾಗಿದ್ದು, ನಾವು ಪಾಪಿಗಳು, ನಮಗಾಗಿ ಆತನು ನಮ್ಮನ್ನು ತಪ್ಪಿಸಿ ತಾನು ಪಶ್ಚಾತ್ತಾಪದ ಯಜ್ಞವಾಗಿ ತನ್ನನ್ನು ತಾನು ತಂದೆಯ ಚಿತ್ತಕ್ಕೆ ತಲೆಬಾಗಿಸಿ ಒಪ್ಪಿಸಿಕೊಟ್ಟು ನಮ್ಮನ್ನು ಕಾಪಾಡಿದ್ದಾರೆ. ಹೀಗಿರುವಾಗ ಇದನ್ನೆಲ್ಲ ನಾವು ಕೇಳಿಸ್ಕೋಬೇಕಾದ್ರೆ ಇವತ್ತು ಯೆಹೋವ ದೇವರಿಗೆ ಯೇಸು ಸ್ವಾಮಿ ಏನ್ ಹೇಳ್ತಾ ಇದ್ದಾರೆ? ತೀರಿತು, ನೀನು ನನಗೆ ಕೊಟ್ಟ ಜವಾಬ್ದಾರಿ ತೀರಿತು, ಶಾಸ್ತ್ರದ ಮಾತು ತೀರಿತು. ಈಗ ಆತನ ಮಕ್ಕಳಾಗಿ ಆತನನ್ನ ಪ್ರೀತಿಸುವವರಾಗಿ ನಮ್ಮ ಜೀವಿತದಲ್ಲಿ ದೇವರು ಕೊಟ್ಟಿರುವ ಜವಾಬ್ದಾರಿ ಏನು? ಆ ಜವಾಬ್ದಾರಿಯ ಪ್ರಕಾರ ನಾವು ಜೀವಿಸ್ತಾ ಇದ್ದೀವಾ? ಆ ಜವಾಬ್ದಾರಿ ಪ್ರತಿಯೊಬ್ಬರಲ್ಲಿಯೂ ದೇವರು ಕೊಟ್ಟಿದ್ದಾರೆ. ನಮ್ಮದೇ ಆದಂತ ಜವಾಬ್ದಾರಿ ದೇವರ ಕಾರ್ಯದಲ್ಲಿ ಮತ್ತೆ ಈ ಭೂಲೋಕದಲ್ಲಿ ಜೀವಿಸಬೇಕಾದ್ರೆ ನಮಗಿದೆ. ಅದರಂತೆ ನಾವು ನಡೀತಾ ಇದ್ದೀವ? ದೇವರು ಮೆಚ್ಚುವ ರೀತಿಯಲ್ಲಿ ನಮ್ಮ ಜೀವನ ಇದೆಯಾ? ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು. ಅಪ್ಪ, ನಿನ್ನ ಇಚ್ಛೆ ನನ್ನ ಜೀವನದಲ್ಲಿ ನಡೀತಿದೆ, ನಿನ್ನ ಚಿತ್ತದಂತೆ ನಾನು ಬದುಕುತ್ತಿದ್ದೇನೆ ಅಂತ ದೇವರ ಮುಂದೆ ಹೇಳುವ ಧೈರ್ಯ ನಮಗಿದೆಯಾ? ಇವತ್ತಿನ ದಿನ ನಾವು ಆ ರೀತಿನಲ್ಲಿ ಬದುಕ್ತಾ ಇದ್ದೀವ? ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು. ಆತನ ಬಾಯಿಯಲ್ಲಿ ಫಲ ನಂಬಿಗಸ್ತ ಆಳು ನೀನು ಅಂತ ನಾವು ಕರೆಸಿಕೊಳ್ಳಬೇಕು. ಆ ಮಾರ್ಗದಲ್ಲಿ ನಾವು ಇದ್ದೀವಾ? ಬರೀ ವಾಕ್ಯಗಳನ್ನ ಕೇಳೋದಲ್ಲ, ವಾಕ್ಯಗಳನ್ನ ಕೇಳಿ ಅದರಂತೆ ನಡೆಯೋದು ನಮ್ಮ ಜೀವಿತದಲ್ಲಿ ದೇವರ ಚಿತ್ತ ಆಗಿದೆ. ಮತ್ತೆ ಲೋಕವನ್ನು ತ್ಯಜಿಸಿ ಆತನಿಗಾಗಿ ಬಾಳುವ ಬಯಕೆ ನಮಗಿರಬೇಕು. ಇದು ಆತನು ನಮ್ಮಿಂದ ಬಯಸುವ ನಿಜವಾದ ಜೀವಿತ. ಮೇಲ್ನೋಟಕ್ಕೆ ಆತನ ಮಕ್ಕಳಾಗಿರದೆ ನಿಜವಾಗಿಯೂ ಆತನ ಸ್ವರಕ್ಕೆ ಕಿವಿಗೊಡುವ ಆತನ ಮಂದೆಯಾಗಿರಬೇಕು. ಇದು ಆತನ ಚಿತ್ತ. ಈ ಕಾರಣಕ್ಕಾಗಿಯೇ ಆತನು ನಮಗೋಸ್ಕರ ತನ್ನನ್ನು ತಾನು ಸಮರ್ಪಿಸಿಕೊಂಡು ನಮ್ಮನ್ನು ರಕ್ಷಿಸಿದ್ದು. ನಮ್ಮನ್ನು ನಾವು ತಗ್ಗಿಸಿಕೊಂಡು ಆತನ ಚಿತ್ತಕ್ಕೆ ಒಪ್ಪಿಸಿಕೊಡುವುದಾದರೆ ಆತನು ನಮಗಾಗಿ ಶ್ರಮೆ ಹೊಂದಿ ಪ್ರಾಣ ತ್ಯಾಗ ಮಾಡಿದ್ದಕ್ಕೂ ಒಂದು ಅರ್ಥ ಇರುತ್ತದೆ. ಆತನು ಸುರಿಸಿದ ಪ್ರತಿಯೊಂದೊಂದು ಹನಿ ರಕ್ತಕ್ಕೂ ನಾವು ಬೆಲೆ ಕೊಡಬೇಕು. ನಮ್ಮನ್ನು ನಾವು ನಮ್ಮ ದುಷ್ಕೃತ್ಯಗಳಿಂದ ಬದಲಾಯಿಸಿಕೊಂಡು ದೇವರ ಚಿತ್ತಕ್ಕೆ ಒಳಪಟ್ಟು, ಮೊದಲನೇ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ನಾವು ಕಷ್ಟಗಳಿಗೆ ಧೈರ್ಯವಾಗಿ ಎದುರಾಗಿ ನಿಂತ್ಕೋಬೇಕು, ಕಷ್ಟಗಳಿಗೆ ಬೆನ್ನು ಕೊಟ್ಟು ಹೋಗ್ಬಾರ್ದು. ಯಾಕಂದ್ರೆ ಯೇಸು ಸ್ವಾಮಿ ಹೇಳಿರೋದೇ ಅದು, ಯಾರಾದ್ರೂ ನನ್ನನ್ನು ಹಿಂಬಾಲಿಸೋದಕ್ಕೆ ಇಷ್ಟಪಟ್ರೆ ಅವರು ಶಿಲುಬೆಗಳನ್ನ ಹೊತ್ಕೊಂಡ್ ಬರ್ಲಿ ಅಂತ ಹೇಳಿದ್ದಾರೆ ಹೊರತು ಕೈ ಬೀಸ್ಕೊಂಡ್ ಬರ್ಲಿ ಅಂತಲ್ಲ. ಬಡವರಾಗಿರುವ ನೀವು ಧನ್ಯರು, ಪರಲೋಕ ರಾಜ್ಯ ನಿಮ್ಮದು ಅಂತ ಹೇಳಿದ್ದಾರೆ. ಅಳುವವರಾದ ನೀವು ಧನ್ಯರು, ನಾಳೆ ನಗುವಿರಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತಿನ ದಿನ ನಾವು ಏನನ್ನ ಬಯಸ್ತಾ ಇದ್ದೀವಿ? ನಮ್ಮ ಜೀವಿತ ಹೇಗಿದೆ? ನಮ್ಮ ಪ್ರಾರ್ಥನೆ ಹೇಗಿದೆ? ದೇವರೇ, ನಾನು ನನ್ನ ಕುಟುಂಬ ಎಲ್ಲವೂ ನಿನ್ನ ಮಕ್ಕಳಾಗಿ ನಿನ್ನ ದಾರಿನಲ್ಲಿ ಇರ್ಬೇಕು, ಕಡೆಯಲ್ಲಿ ಪರಲೋಕಕ್ಕೆ ಸೇರ್ಬೇಕು ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಾ? ನಾವು ಯೇಸು ಸ್ವಾಮಿನ ಪ್ರೀತಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ, ಆದ್ರೆ ನಮ್ಮ ಪ್ರಾರ್ಥನೆ ಈ ಭೂಲೋಕಕ್ಕೆ ಸಂಬಂಧಪಟ್ಟದ್ದೇ ಹೆಚ್ಚಾಗಿದೆ ಅಲ್ವಾ? ನಮ್ಮ ಮಕ್ಕಳಿಗಾಗಿ ನಾವು ಓದ್ಬೇಕು, ಅವ್ರ ಕೆಲ್ಸಕ್ಕೆ ಸೇರ್ಬೇಕು, ಇಂಥ ಒಳ್ಳೇದೇ ಆಗ್ಬೇಕು, ಬಂಗ್ಲೆ ಬೇಕು, ಕಾರ್ ಬೇಕು, ಇನ್ನೊಂದ್ ಬೇಕು, ಮತ್ತೊಂದ್ ಬೇಕು, ಹೈಸ್ಕೂಲಲ್ಲಿ ಒಳ್ಳೆ ಸ್ಕೂಲ್ಗಳಲ್ಲಿ ಓದ್, ಬರೀ ಇದೇ ಆಗೈತೆ. ಆದ್ರೆ ನಿನ್ನ ಮಕ್ಕಳಾಗಿ ನಾವು ಬದುಕಬೇಕಾದ್ರೆ ನಾಳೆ ದಿನ ಈ ಲೋಕದಲ್ಲಿ ನಿನ್ನ ಮಕ್ಕಳಾಗಿ ನಾವು ಒಳ್ಳೆ ಹೆಸರು ತಗೊಳ್ಳೋ ಹಾಗೆ, ಇತರರ ಮುಂದೆ ಬೆಳಕಾಗಿ ಬಾಳೋ ಹಾಗೆ ನಮ್ಮನ್ನ ಉಪಯೋಗಿಸು ಅಂತ ನಾವು ಕೇಳ್ತಾ ಇದೀವ. ಅದನ್ನ ನಾವು ನಿಜವಾಗ್ಲೂ ಕೇಳ್ಬೇಕಾಗಿರೋದು. ಈ ಭೂಲೋಕದಲ್ಲಿ ನಮಗೆ ಏನೇನ್ ಬೇಕು ಅನ್ನೋದು ದೇವರಿಗೆ ಗೊತ್ತಿದೆ, ತಾನೇ ಕೊಡ್ತಾನೆ, ನೀವ್ ಹೇಳದೇ ಇದ್ರು ಕೊಡ್ತಾನೆ ಅಂತ ಯೇಸು ಸ್ವಾಮಿ ಹೇಳಿದ್ದಾರೆ. ಆದ್ರೆ ದೇವರ ದಾರಿನಲ್ಲಿ ನಾವು ನಮ್ಮನ್ನು ತಗ್ಗಿಸಿ ನಡೀಬೇಕಾಗಿರೋದು ನಮ್ಮ ಇಚ್ಛೆ. ಹಾಗಾಗಿ ಆತನ ಪ್ರಾಣ ತ್ಯಾಗವನ್ನ ನಾವು ಸ್ಮರಿಸಿ ಆತನಿಗಾಗಿ ಬಾಳಬೇಕು.
ನಿನಗಾಗಿ ಚಿಂತಿಸುವಂತವರಿದ್ದಾರೋ, ಪ್ರಾಣವ ನೀಡುವಂತವರಿದ್ದಾರೋ, ನಿನಗಾಗಿ ಚಿಂತಿಸುವಂತವರಿದ್ದಾರೋ, ಪ್ರಾಣವ ನೀಡುವಂತವರಿದ್ದಾರೋ, ಇಗೋ ರಕ್ಷಕನೇ ಯೇಸು, ಇಗೋ ರಕ್ಷಕನೇ ಯೇಸು, ನಿನಗಾಗಿ ಚಿಂತಿಸಿ ಪ್ರಾಣವ ನೀಡಿದ ಲೋಕ ರಕ್ಷಕನು, ನಿನಗಾಗಿ ಚಿಂತಿಸಿ ಪ್ರಾಣವ ನೀಡಿದ ಲೋಕ ರಕ್ಷಕನು. ಮತ್ತೊಮ್ಮೆ ಬರುವ ಯೇಸುವನು, ನಂಬಿನಿ ಹೊಂದು ಜೀವವನ್ನು, ತಡವ ಮಾಡಿ ಪಡೆದಿರು ನಷ್ಟವನು, ಆತ್ಮಕ್ಕೆ ಜೀವವನ್ನು.
ತಂದೆ ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ಪರಿಶುದ್ಧನಾದ ತಂದೆ, ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ನಿನ್ನ ಸತ್ಯದ ಆತ್ಮನ ಮೂಲಕ ನಡೆಸಿದ್ದಕ್ಕಾಗಿ ಸ್ತೋತ್ರ. ನಮ್ಮೆಲ್ಲರೊಟ್ಟಿಗೆ ನಮ್ಮ ಹೃದಯದಲ್ಲಿ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಅಪ್ಪ, ವಾಕ್ಯವನ್ನು ಕೇಳುವವರು ಮಾತ್ರವೇ ಆಗಿರದೆ ಅದರಂತೆ ನಡೆಯಲು, ಕಡೆಯಲ್ಲಿ ನಿನ್ನ ಮಂದೆಯಲ್ಲಿ ನಾವು ಒಂದಾಗಿ ಸೇರಲು ಕೃಪೆ ಮಾಡಿ ಕರುಣಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೆನ್.